ಅಧಿಕಾರ ದುರ್ಬಳಕೆ ಆರೋಪದ ಹಿನ್ನೆಲೆ ರಾಣೆಬೆನ್ನೂರಿನ ಆಹಾರ ನಿರೀಕ್ಷಕರಾದ ಡಿ.ಎಂ. ಪಾಟೀಲರ ಮೇಲೆ ಲೋಕಾಯುಕ್ತರು ದಾಳಿ ನಡೆಸುವ ಮೂಲಕ ವಿಚಾರಣೆಗೆ ಒಳಪಡಿಸಿದರು. ಧಾರವಾಡದ ಕೆಐಎಡಿಬಿಯಲ್ಲಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಸಂದರ್ಭದಲ್ಲಿ ಡಿ.ಎಂ. ಪಾಟೀಲ್ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿದ್ದಾರೆಂದು ಆರೋಪಿಸಿ ಅವರ ವಿರುದ್ಧ 2021ರಲ್ಲಿ ಲೋಕಾಯುಕ್ತ ಕಚೇರಿಯಲ್ಲಿ ದೂರು ದಾಖಲಿಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಪ್ರಕರಣ ಕುರಿತು ಮಾಹಿತಿ ಪಡೆಯಲು ಪ್ರಸ್ತುತ ಆಹಾರ ನಿರೀಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಡಿ.ಎಂ. ಪಾಟೀಲ್ ಅವರ ವಿಚಾರಣೆ ನಡೆಸಲಾಗಿದೆ.
ಒಂದು ಅಧಿಕಾರ ದುರ್ಬಳಕೆ ಪ್ರಕರಣ ದಾಖಲಾಗೈತೆ ನಮ್ಮ ಲೋಕಾಯುಕ್ತ ಪೊಲೀಸ್ ಸ್ಟೇಷನಾಗ ಧಾರವಾಡದಲ್ಲಿ. ಅದಕ್ಕೆ ಸಂಬಂಧಪಟ್ಟಂಗೆ ಅದ್ರೊಳಗೆ ಇವರು ಒಬ್ಬರು ಆರೋಪಿತರು ಅದಾರ, ಡಿ.ಎಂ. ಪಾಟೀಲ್ ಅಂತೇಳಿ. ಅವ್ರ ಮನೆಯನ್ನು ಶೋಧನೆ ಮಾಡ್ತಾಯಿದ್ರು. KIADB Dharwad ಕಚೇರಿಗೆ ಸಂಬಂಧಪಟ್ಟಂಗೆ ಏನಾರ ಮಾಹಿತಿ ಸಿಕ್ಕದ್ರೆ ಅಂತ ನಮ್ಮ ಮನೆಯನ್ನು ಶೋಧನೆ ಮಾಡ್ತಾಯಿದ್ವಿ. ಈಗ ಮಾಡ್ತಾಯಿದ್ವಿ, ಬೆಳಗ್ಗೆಯಿಂದ ಮಾಡ್ತಾಯಿದ್ವಿ.
ಇನ್ನು ಈ ಕುರಿತಾಗಿ ಮಾಹಿತಿ ಹಂಚಿಕೊಂಡ ಲೋಕಾಯುಕ್ತ ಡಿವೈಎಸ್ಪಿ ವೆಂಕನಗೌಡ ಪಾಟೀಲ್ ಅವರು, ಇದು ಲೋಕಾಯುಕ್ತ ದಾಳಿಯಲ್ಲ, ದೂರಿನ ಹಿನ್ನೆಲೆಯಲ್ಲಿ ನಡೆದ ವಿಚಾರಣೆ ಎಂದು ಸ್ಪಷ್ಟಪಡಿಸಿದ್ದಾರೆ. Suresh Eligar, 9 Live News, Haveri.